ನಾಡಿನ ಸರ್ವ ಜನತೆಗೆ ನವರಾತ್ರಿ ಹಬ್ಬ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಬುಧವಂತಗೌಡ ಪಾಟೀಲ್, ನಗರಸಭಾ ಸದಸ್ಯರು, ನಗರಸಭೆ ದಾಂಡೇಲಿ ಹಾಗೂ ಸಮಾಜ ಸೇವಕರು, ದಾಂಡೇಲಿ. ಸಂಭ್ರಮ ಸಡಗರದ ಈ ನವರಾತ್ರಿ ಹಬ್ಬ ನಿಮ್ಮ ಜೀವನದಲ್ಲಿ ನೀವಂದುಕೊಂಡ ಎಲ್ಲ ಸೌಕರ್ಯಗಳನ್ನು ಅನುಗ್ರಹಿಸಲಿ. ಶ್ರೀ ದುರ್ಗಾ ಮಾತೆ ನಿಮ್ಮನ್ನು ಹರಸಿ ಆಶೀರ್ವದಿಸಲಿ ಎಂದು ಶುಭವನ್ನು ಪ್ರಾರ್ಥಿಸಿದ್ದಾರೆ ಶ್ರೀ ಬುಧವಂತಗೌಡ ಪಾಟೀಲ್, ನಗರಸಭಾ ಸದಸ್ಯರು, ದಾಂಡೇಲಿ ನಗರಸಭೆ ಮತ್ತು ಸಮಾಜ ಸೇವಕರು, ದಾಂಡೇಲಿ. ದಾಂಡೇಲಿಯ ಸತ್ಪುರುಷ ಶ್ರೀ ದಾಂಡೇಲಪ್ಪನ ಜಾತ್ರೆಗೆ ಆಗಮಿಸಲಿರುವ ಸರ್ವ ಭಕ್ತಾಭಿಮಾನಿಗಳಿಗೆ ಸ್ವಾಗತ ಸುಸ್ವಾಗತವನ್ನು ಕೋರಿದ್ದಾರೆ ಶ್ರೀ ಬುಧವಂತಗೌಡ ಪಾಟೀಲ್, ನಗರಸಭಾ ಸದಸ್ಯರು, ದಾಂಡೇಲಿ.
ನಾಡಿನ ಸಮಸ್ತ ಜನತೆಗೆ ನವರಾತ್ರಿ ಹಬ್ಬದ ಶುಭಾಶಯಗಳು ಹಾಗೂ ದಾಂಡೇಲಿ ಹಬ್ಬದ ಇರುವುದರಿಂದ ದಾಂಡೇಲಪ್ಪನ ಆಶೀರ್ವಾದ ಎಲ್ಲರೂ ಪಡೆದು ದಾಂಡೇಲಪ್ಪನ ಜಾತ್ರೆಯ ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಡ್ಬೇಕಂತೇಳಿ ಹೇಳೋದು. ಹಳೆ CMC ಮೈದಾನದಲ್ಲಿ ನವರಾತ್ರಿ ಉತ್ಸವ ಸಮಿತಿಯನ್ನು ನವರಾತ್ರಿ ಉತ್ಸವವನ್ನು ಆಚರಣೆ ಮಾಡಲಾಗ್ತಿದೆ. ಈ ನವರಾತ್ರಿ ಉತ್ಸವವನ್ನು ಎಲ್ಲರೂ ಬಂದು ಒಳ್ಳೆಯ ರೀತಿಯಲ್ಲಿ ಚೆನ್ನಾಗಿ ನಡೆಸಿಕೊಂಡು ಹೋಗ್ಬೇಕಂತೇಳಿ ನಮ್ಮ ಕಮಿಟಿ ವತಿಯಿಂದ ಕೇಳ್ಕೊಳ್ತೇವೆ.